What is this ಗಜ್ಮಾ?
ನಿಂಗ್ ಗೊತ್ತಿಲ್ಲ?
ಇಲ್ಲ, ನಿಮ್ಗೇನಾದ್ರೂ ಗೊತ್ತಾ?
ಅಯ್ಯೋ ಅವಿ ಏಯ್ ಗೊತ್ತಾ ಅಂತ ಆತಾತ ಹೊದಿ ಹೊಳೆ ಬರ್ದಲ್ ನೀ.
ನಿಮ್ಗೇನಾದ್ರೂ ಗೊತ್ತಾ? ಏ, ಯಾರಿಗ ನಂಗೆ ಗೊತ್ತಿಲ್ಲ. ಏನದು ಗಜ್ಮಾ?
ಅವಿ ನಿನಗದ ಗೊತ್ತಾಗ್ಬೇಕಂದ್ರ ನಾ ಹೇಳ್ದಂಗ ಮಾಡ.
What is this?
ನಿಂಗ್ ಗಜಮಾನ ಗೊತ್ತಾಗ್ಬೇಕಿಲ್ಲ?
ಹೌದು,
ಏ ಇಲ್ಲ, ನನ್ ಕೇಳ, ಗೊತ್ತಾಗ್ಬೇಕಿಲ್ಲ?
ಹೌದು, ಗೊತ್ತಾಗ್ಬೇಕು.
ಹಾ, 11 ಅಮಾಸೆ ಸುರೇಶ್ ಇಂಚಿಗೆರೆ ಹತ್ರ ಹೋಗ್ನಿ.
ಯಾಕ? ಏ ಇಲ್ಲ, ಅಲ್ಲೆಲ್ಲ ಅಲ್ಯಾಕೆ ಹೋಗ್ಬೇಕು ನಾವು?
ಅವಂದ ಗಜಮಾತ್ ಮಠ ಐತ ಅವಂದ.
ಏಯ್ ಹುಡುಗರ, ನಿಮ್ಗೆ ಏನಾದ್ರೂ ಗೊತ್ತಾ?
ಅವಿ ಮೊದಲ PhD ಆಗ್ಯಾವದ್ರಾಗ ಅವ್ರು. ನೀ ಹೋಗಿ ಹೋಗಿ ಇಂಡಿ ತಾಲೂಕಿಗೆ ಮಂದಿ ಗೊತ್ತೈತಲ್ಲೋ ನೀನ.
ಏಯ್, ನೀವೇನ್ ಮಕ್ಳಲ್ ಬಿಡ್ರು.
ಹಾ, ಮತ್ತೇನ?
ಏ, ದೇವ್ರ ಮಕ್ಳು ಅಂದೆ.
ಹಾ, ಬದುಕಿದಿ, ಇಲ್ಲ ಅಂದ್ರ ಊರ ದಾಟ್ತಿದ್ದಿಲ್ ನೀ.
ಏ, ನೀವು ಅಷ್ಟು ಉಡಾಳದ್ರಿ ಗೊತ್ತಿಲ್ಲ ಬಿಡು ನನಗ. ಹೌದಿಲ್ಲ?
ಅವಿ ನಿನಗೆ ಹೇಳಿನಲ್ಲ, ನಿಂಗೆ ಹೇಳಿನಲ್ಲ, ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ ಇಂಡಿ ಮಂದಿ.
ಉಡಾಳದ್ರಿಲ್ಲ. ಏನದು? ಅಯ್ಯೋ,
ವೈರತ್ವ ದ್ವೇಷ ಕಟ್ಕೊಂಡ್ ಬಂದೆ ಅಂದ್ರ ಗಜಮ.
ಹಾ, ಏ ಅಕ್ಕ, ನೀವೇನ್ ಅವ್ರೇನೋ ತಲೆ ಕೆಡ್ಸ್ಕೊಬೇಡ್ರಿ. ನನ್ ಪರವಾಗಿ ಅದಿರಿಲ್ಲ ಎಲ್ರು, ಅದಿರಿಲ್ಲ ನಮ್ಮ ಹೆಣ್ಮಕ್ಳು. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಏಯ್ ನಾವು ಎದಕ್ ಚಿರ್ತೀವ? ಎಷ್ಟು ಚಿರ್ತೀನಿ ಅಂದಿದ್ರ ಸೌಂಡ ಹೇಳ್ತಿದ್ದಿಲ್ಲ ನಾವು.
ನಂದ ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಪವರ್ ವಯಸ್.
ತಡಿ ಒಂದ್ ನಿಮಿಷ. ಹಾ ತಡಿ, ನಿಮ್ಮದ ಅಟ್ಟ ಪರೀಕ್ಷೆಗೆ ಎಟ್ಟ ಪವರ್ ಐತ್ ನೋಡ್. ಹಾ
ಅಕ್ಕ, ಅವ್ವ, ಚಿಗವ್ವ, ತಂಗಿ.
ಅಕ್ಕ, ಯವ್ವ, ಚಿಗವ್ವ ದೂರ್ಲಿಂದ ಬಂದಳ, 10 ರೂಪಾಯಿ ಫೋನ್ ಪೇ ಮಾಡ್ರಿ ಹೊಳ್ಳಿ ಹೊಕ್ಕಳ ಹೇಳಿನ.
ಏ ಇಲ್ಲ, ನಾನು ಪ್ರೀತಿಯಿಂದ ಅಕ್ಕ, ಅವ್ವ, ಚಿಗವ್ವ ಅಂತ ಹೇಳಿತು.
ನಮ್ಮದ ಹಂಗಿಲ್ಲ, ಒಂದ ಒಂದ ಗಜ್ಜ ನಮ್ಮದ.
ಹೌದಾ?
ದೋಸ್ತುಗಳೇ,
ನಮ್ಮ ಅಕ್ಕಂದ್ರ ಅವ್ರಿ ಜೈ ಚಪ್ಪಾಳೆ ನಮ್ಮ ಲೇಡಿ ಟೈಗರ್.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏ, ಯಾವತ್ತ ನಮ್ಮ ಹೆಣ್ಮಕ್ಳು
This number is total busy.
No chance. ಯಾಕಂದ್ರ ಮನ್ಯಾಗು ರೊಟ್ಟಿ ರೊಟ್ಟಿ ಬರ್ಸಿರೋ ಕೈ ಇದು, ಮತ್ತೆ ಟಪ್ ಟಪ್ ಅಂತ ಬಿಡ್ತಿರ್ತ.
ಈತ ವಾಳ್ಸವಿ ಏ ಹೋಗ ಎಡಗೈ ಅದ.
ಏ ಇಲ್ಲ, ಇದು ಎಡಗೈ, ಇದು ಬಲಗೈ.
ಹೌದನ?
ಹಾ ಹೌದು, ರೊಟ್ಟಿ ರೊಟ್ಟಿ ತಟ್ಟಿದ ಕೈ ಇದು.
ಏನು ಬಡದ ಕೈ ಅದ? ಹೆಂಗ ಬಡಿತಾರ ಅಣ್ಣ? 10 ರೂಪಾಯಿ ಕೊಡ್ರ.
ಏ ಇಲ್ಲ, ತೋರ್ಸ್ದೆ ನಾನು ಹಿಂಗ ಹಿಂಗಂತ ತೋರ್ಸ್ದೆ ತೋರ್ಸ್ದೆ. ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ರಿ, ಇಲ್ಲ ಅಂದ್ರ ಮಾನ ಮರ್ಯಾದೆ ತೆಗಿತಾನ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಯಾಕ?
ಅವಾಬರ ನೋಡಲ್ಲಿ
ಏ ಅಕ್ಕ, ಹೊಡ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ, ಆ ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ, ಕೊಡ್ಲಿ ಕೊಡ್ಲಿ.
ನಮ್ ಲಕ್ಷ್ಮಣ ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತಿರಿ ನಿಂತಿರಿ, ಆ ಭಗವಂತ ಲಗುನ ನಿಮ್ಮನ್ನ
ಏ ಗ್ಯಾಪ್ ಕೊಡ್ಬೇಡ.
ಏಯ್ ಚಪ್ಪಾಳೆ ಹೊಡೆಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ ನಾನು.
ನಿಮ್ ಹುಡುಗರು ಯಾಕೆ ಚಪ್ಪಾಳೆ ಬಾರ್ಸಂಗಿಲ್ಲ ನೋಡು ಅವ್ರ ಲವರ್ ಮೇಲೆ ಆಣಿ.
ಬೇಕಾದ ಅಲ್ಲೇನ ಹೊಡಿಬೇಡಿ ಚಪ್ಪಾಳಿ, ಸತ್ರು ಚಿಂತಿಲ್ಲ ಅವ್ರು ಅವ್ರು.
ಏ ಯಾಕ? ಏ ಈಗ ಅನ್ಯಾಯ, ಇದು ಅನ್ಯಾಯ.
ಅವಿ.
ಗೊತ್ತೈತೇನು?
ಏಯ್, ಲವ್ ಮಾಡೋಕಿನ ಮೊದಲ ನ್ಯಾಯವಾಗಿದ್ವಿ, ಲವ್ ಮಾಡೇ ಅನ್ಯಾಯ ಆಗೈತಿ ನಮಗ.
ನಾವು ನಮ್ಮ ಹುಡುಗರು ಚಂದ ರಾಜನಂಗ್ ಇರ್ಲಿ ಅಂತಂದ್ಬಿಟ್ಟು ಬಿಡ್ಕೋತೀವಿ, ನೀವು ಸೈಲ್ ಅಂತ ಬಿಡ್ಕೋತಿರಲ್ಲ.
ಹ್ಞೂ, ರಾಜನಂಗಿರ್ಲ ಏನ?
ಆ ಮತ್ತೆ ಸೈಲ್ ಅಂತ ಬಿಡ್ಕೋತಿರಲ್ಲ ನೀವು.
ಏನ ಮೇಳ?
ನಾವು ರಾಜನಂಗ್ ನೋಡ್ಕೋತೀವಿ, ಗೊತ್ತಿತ್ತೇನು? ರಾಜ ಹಂಗಿರ್ಲಿ ದೇವ್ರೇ.
ಬೇಕಾದಾಗ ಮಾವ.
ನಾವು ರಾಜ ತರ.
ಬೇಕಾದಾಗ ಮಾವ.
ನಮ್ ಹುಡುಗ ಹೀರೋ ನಂಗಿರ್ಲಿ, ರಾಜನ್ ತರ ಇರ್ಲಿ, ಟಾಪ್ ಟಿಪ್ ಆಗಿ ತಿರ್ಗಾಡ್ಲಿ.
ಅವಿ. ಅವಿ. ನಮ್ಮ ಹುಡುಗ ಅಂದ್ರೆ ಏಸು ಮಂದಿ?
ಏ ಇಲ್ಲ, ನೀನ್ ಹೇಳಕತ್ತೀನಿ ಎಕ್ಸಾಂಪಲ್ ಎಕ್ಸಾಂಪಲ್ ಹೇಳತ್ತೀನಿ.
ಅಣ್ಣ, ನೀವು ಹೇಳ್ರಿ. ಅಲ್ಲಿ ಎಲ್ಲರ ಎಕ್ಸಾಂಪಲ್, ಈಗ ಬಸ್ ಸ್ಟ್ಯಾಂಡ್ ನಿಂತಿರ್ತೀವಿ ನಾವು ನಾಲ್ಕು ಮಂದಿ ದೋಸ್ತುಗಳು.